Jamkhandi urban co-op bank ಉದ್ಘಾಟಿಸಿದ ಶಾಸಕ ಲಕ್ಷ್ಮಣ ಸವದಿ. ಸ್ವಾಯತ್ತತೆ ಹಾಗೂ ಸ್ವತಂತ್ರವಾಗಿ ಸಹಕಾರ ಸಂಘಗಳು ಕಾರ್ಯನಿರ್ವಹಿಸಲು ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ ಕೆಲವು ತಿದ್ದುಪಡಿ ಮಾಡಲಾಗಿದ್ದು, ಈ ಹೊಸ ಕಾಯ್ದೆಯ ಸದುಪಯೋಗ ಮಾಡಿಕೊಂಡು ಸಹಕಾರಿ ಸಂಘಗಳು ಪ್ರಗತಿ ಹೊಂದಬೇಕು ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಅವರು ಅಥಣಿ ಪಟ್ಟಣದಲ್ಲಿ ಜಮಖಂಡಿ ಅರ್ಬನ್ ಕೋ-ಆಪ್ ಬ್ಯಾಂಕಿನ ನೂತನ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಸಹಕಾರಿ ಸಂಘಗಳು ಉತ್ತಮ ವ್ಯವಹಾರ ನಡೆಸಿದರೆ ಸಹಕಾರ ಸಂಘದ ಹೆಸರು ಜನಮಾನಸದಲ್ಲಿ ಉಳಿಯಲು ಸಾಧ್ಯ ಎಂದರು. ಈ ವೇಳೆ ಬ್ಯಾಂಕಿನ ಅಧ್ಯಕ್ಷ ರಾಹುಲ್ ಕಲೂತಿ ಮಾತನಾಡಿ, ನಮ್ಮ ಬ್ಯಾಂಕ್ ಸ್ವಾತಂತ್ರ್ಯ ಪೂರ್ವದಿಂದ ಅಂದರೆ ಸುಮಾರು 85 ವರ್ಷ ಕಾಲ ಸಾರ್ವಜನಿಕವಾಗಿ ಸೇವೆ ಮಾಡುವ ಮೂಲಕ ಉನ್ನತ ಮಟ್ಟಕ್ಕೆ ಹೋಗಿದೆ. ವಿಶೇಷವಾಗಿ ನಮ್ಮ ಭಾಗದ ಸಹಕಾರಿ ಭೀಷ್ಮ ಶಾಸಕ ಲಕ್ಷ್ಮಣ ಸವದಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಬ್ಯಾಂಕಿನ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವ ಶಾಸಕ ಲಕ್ಷ್ಮಣ ಸವದಿಯವರ ಅಮೃತ ಹಸ್ತದಿಂದ ನಮ್ಮ ಬ್ಯಾಂಕ್ ಉದ್ಘಾಟನೆ ಆಗಿರುವುದು ನಮಗೆ ಅತೀವ ಸಂತಸ ತಂದಿದೆ. ನಿಮ್ಮ ಊರಲ್ಲಿ ಈ ಹೊಸ ಶಾಖೆಯನ್ನು ಪ್ರಾರಂಭಿಸಿದ್ದು ಪಟ್ಟಣದ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶೇಗುಣಸಿ ವಿರಕ್ತ ಮಠದ ಡಾಕ್ಟರ್ ಮಹಾಂತ ಪ್ರಭು ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಶಿವಲೀಲಾ ಬುಟಾಳಿ, ಉಪಾಧ್ಯಕ್ಷ ಭುವನೇಶ್ವರಿ ಏಕಂಚಿ, ಬ್ಯಾಂಕಿನ ಉಪಾಧ್ಯಕ್ಷ ಮಾಮೂನ್ ಪಾರ್ಥನಳ್ಳಿ, ಸದಾಶಿವ ಬುಟಾಳಿ, ಬ್ಯಾಂಕಿನ ನಿರ್ದೇಶಕರುಗಳಾದ ಅರುಣಕುಮಾರ ಶಹಾ, ಗುರುಲಿಂಗಪ್ಪ ನೇಮಗೌಡ, ಕಾಡಪ್ಪ ಮಾಳಿ, ವಿರೂಪಾಕ್ಷಯ್ಯ ಕಂಟಿ, ಅಪ್ಪಾಸಾಹೇಬ ಸಿಂದೆ, ಧರೇಪ್ಪ ತೇಲಿ, ಬಸವರಾಜ ಕಲೂತಿ, ಬಸವರಾಜ ಮಠಪತಿ, ಕಿರಣ ಪೀಸಾಳ, ಪ್ರಭುಲಿಂಗ ಜನವಾಡ, ನಂದೇಪ್ಪ ತಳವಾರ, ಶೋಭಾ ಅರಿಕೇರಿ, ಗಿರೀಶ್ ಬಾಂಗಿ, ರಮೇಶ ಕನ್ಕೇರಿ, ಡಾಕ್ಟರ್ ಉಮೇಶ ಮಹಾಬಳಶೆಟ್ಟಿ, ಈಶ್ವರ ಚೌಧರಿ, ಪಂಡಿತ್ ಥಲಪಿ, ಪಾರಿಸ್ ನಂದಗಾಮ, ಡಾಕ್ಟರ್ ರವಿ ಉಮದಿ, ಸಂದೀಪ ಹುಲ್ಯಾಳಕರ ಹಾಗೂ ಸಲಹಾ ಸಮಿತಿ ಸದಸ್ಯರಾದ ಶಿವರುದ್ರಪ್ಪ ಗೂಳಪ್ಪನವರ, ವಿಜಯಕುಮಾರ ಉಮರಾಣಿ, ಸುರೇಶ ಗೋಟಖಿಂಡಿ, ಅರ್ಬಾಜ್ ಮಾಸ್ಟರ್, ಗಿರೀಶ್ ಸಜ್ಜನ, ಸಂತೋಷ್ ಸಾವಡಕರ, ಬ್ಯಾಂಕಿನ ವ್ಯವಸ್ಥಾಪಕ ಶಿವಾನಂದ ಪಟ್ಟಣಶೆಟ್ಟಿ ಸೇರಿದಂತೆ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅಂತ ಒಂದು ಉತ್ತಮ ರೀತಿಯಿಂದ ನಡ್ಕೊಂಡು ಬಂದಿರತಕ್ಕಂಥ ಈ ಸಂಸ್ಥೆ ಇವತ್ತು ಅಥಣಿ ಪಟ್ಟಣದಲ್ಲಿ ಒಂದು ಶಾಖೆಯನ್ನು ತೆಗೆದಿರ್ತಕ್ಕಂಥದ್ದು ನಮಗೆಲ್ಲ ಕೂಡ ಹೆಮ್ಮೆ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ಸಾರ್ವಜನಿಕರಿಗೆ ಆ ಬ್ಯಾಂಕಿನ ವತಿಯಿಂದ ನಾನು ಕೇಳ್ಕೊತೀನಿ, ಈ ಬ್ಯಾಂಕಿನಲ್ಲಿ ನೀವು ಯಾರು ಬೇಕಾದವರು ಎಷ್ಟು ಬೇಕಾಷ್ಟು ಹಣ ತಂದಿಟ್ಟರು ಸಹಿತ ಆ ಆಡಳಿತ ಮಂಡಳಿಗಿಂತಲೂ ನನಗೆ ಹೆಚ್ಚು ಭರವಸೆ ಇದೆ, ಇದಕ್ಕೆ ಯಾವುದೇ ತರಹದ ಧಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. ಯಾಕಂತಂದ್ರೆ ಈ ಬ್ಯಾಂಕ್.